ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಬುಧವಾರದ ಸೆಕೆಂಡ್ ಪ್ರೋಮೋ ರಿಲೀಸ್ ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ನಿಮ್ಮೆಲ್ಲರಿಗೂ ಗೊತ್ತಾಗ್ತಾ ಇದೆ ಏನು ಈ ವೀಕ್ಲಿ ಟಾಸ್ಕ್ ಇದೆ. ಈ ವೀಕ್ಲಿ ಟಾಸ್ಕಲ್ಲಿ ಎರಡನೇ ಗೇಮನ್ನ ನಮ್ಮ ರಘು ಮತ್ತೆ ಅಶ್ವಿನಿ ಅವರು ವಿನ್ ಆಗಿದ್ದಾರೆ. ಗೇಮ್ ಬಂದ್ಬಿಟ್ಟು ಮೇಲ್ಗಡೆ ನಿಂತ್ಕೊಂಡು ನಮ್ಮ ಧ್ರುವಂತ್ ಅವರು ರಿಂಗ್ ಕಲರ್ ಕಲರ್ ರಿಂಗನ್ನ ಬಿಸಾಕ್ತಾರೆ. ಆ ರಿಂಗನ್ನ ಯಾರು ಆಯ್ತಾ ತುಂಬಾ ರಿಂಗುಗಳನ್ನ ಹಿಡ್ಕೊಳ್ತಾರೆ, ಅಂದ್ರೆ ಜಾಸ್ತಿಯಾಗಿ ರೀಲ್ ರಿಂಗುಗಳನ್ನ ಹಿಡ್ಕೊಳ್ತಾರೆ, ಅವರು ಈ ಒಂದು ಟಾಸ್ಕಿನ ವಿನ್ನರು ಅನ್ನೋದು, ಆ ಜೋಡಿ ಈ ಟಾಸ್ಕಿನ ವಿನ್ನರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತು. ಈ ವೀಕ್ಲಿ ಟಾಸ್ಕಲ್ಲಿ ಜೋಡಿಯಾಗಿ ಗೇಮ್ ಆಡ್ತಿರೋರು ಯಾರ್ಯಾರು ಅನ್ನೋದು ನಮ್ಮ ಮಾಳು, ರಕ್ಷಿತಾ, ಅದೇ ರೀತಿ ರಾಶಿಕಾ, ಸೂರಜ್, ಅದೇ ರೀತಿ ಅಶ್ವಿನಿ ಗೌಡ, ರಘು ಅವರು, ಧನುಷ್ ಗೌಡ ಮತ್ತು ನಮ್ಮ ಸ್ಪಂದನ ಸೋಮಣ್ಣ ಅವರು, ಅದೇ ರೀತಿ ಗಿಲ್ಲಿ ನಟ ಮತ್ತು ನಮ್ಮ ಕಾವ್ಯ ಅವರು. ಸರಿನಾ? ಫಸ್ಟ್ ಈಗ ಎರಡನೇ ಗೇಮಿಂದ ಏನೋ ಪ್ರೋಮೋ ಕೊಟ್ಬಿಟ್ರು ನಿಮ್ಮೆಲ್ಲರಿಗೂ ಗೊತ್ತಾಯ್ತು ಎರಡನೇ ಗೇಮು ಆಯ್ತಾ. ಎರಡನೇ ಗೇಮು ರಿಂಗ್ ಹಾಕೋದ್ರಲ್ಲಿ ಯಾರು ವಿನ್ ಆದ್ರು ಅನ್ನೋದು ನಿಮ್ಮೆಲ್ಲರಿಗೂ ಗೊತ್ತಾಯ್ತು. ಹೌದು, ಈ ಎರಡನೇ ಗೇಮಲ್ಲಿ ವಿನ್ ಆದಂಥವ್ರು ನಮ್ಮ ರಘು ಮತ್ತು ಅಶ್ವಿನಿ ಜೋಡಿಯವರು ಸೂಪರ್ ಆಗಿ ಆಯ್ತಾ ವಿನ್ ಆಗಿದ್ದಾರೆ. ನಿಜವಾಗ್ಲೂ ನನಗೆ ರಘು ಮತ್ತು ಅಶ್ವಿನಿ ಗೌಡ ಅವರ ಗೇಮ್ ನೋಡ್ತಿದ್ರೆ ತುಂಬಾ ಖುಷಿ ಆಗುತ್ತೆ. ಈ ವಯಸ್ಸಿನಲ್ಲೂ ಕೂಡ ಆ ಎನರ್ಜಿ, ಆ ಸ್ಟಾಮಿನಾ ನೋಡಿ ನಂಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ಅವರಿಬ್ಬರ ಕೋರ್ಡಿನೇಟ್, ಆ ಒಂದು ಕೆಮಿಸ್ಟ್ರಿ ಇದೆಯಲ್ಲ ರಘು ಮತ್ತೆ ನಮ್ಮ ಅಶ್ವಿನಿ ಗೌಡ ಅವ್ರದ್ದು, ಆ ಫ್ರೆಂಡ್ಶಿಪ್, ಆ ಕೆಮಿಸ್ಟ್ರಿ, ಗೇಮ್ ಆಡೋತ್ತಿಗೆ ಎಲ್ಲ ಅವರ ಮನಸ್ತಾಪಗಳನ್ನು ಮರೆತು ಗೇಮಿಗೋಸ್ಕರ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರಲ್ವ ಅಶ್ವಿನಿ ಗೌಡ ಮತ್ತು ರಘು ಅವರು, ಅದು ಸೂಪರ್. ಹಾಗಾಗಿ ವೀಕ್ಲಿ ಟಾಸ್ಕಿನ ಎರಡನೇ ಗೇಮನ್ನ ವಿನ್ ಆಗಿರೋ ಅಂಥವ್ರು ನಮ್ಮ ರಘು ಮತ್ತೆ ಅಶ್ವಿನಿ ಗೌಡ. ಫಸ್ಟ್ನೇ ಗೇಮು ಆಯ್ತಾ, ಏನು ಬಾಲ್ನ ಕೌಂಟ್ ಮಾಡ್ಕೊ ಕೌಂಟ್ ಮಾಡೋದು ಅಂದ್ರೆ ಬಾಲ್ನ ಕಲೆಕ್ಟ್ ಮಾಡ್ಕೊಳೋ ಅಂತ ಗೇಮ್ ಇತ್ತು, ನಿಮ್ಮೆಲ್ಲರಿಗೂ ಗೊತ್ತು. ಬಾಲ್ನ ಕನೆಕ್ಟ್ ಮಾಡ್ ಬಾಲ್ನ ಕಲೆಕ್ಟ್ ಮಾಡ್ಕೊಳೋ ಅಂತ ಗೇಮಲ್ಲಿ ಅದು ಫಸ್ಟ್ ಗೇಮು. ಆ ಫಸ್ಟ್ ಗೇಮನ್ನ ವಿನ್ ಆಗಿರೋರು ರಕ್ಷಿತಾ ಮತ್ತೆ ಮಾಳು ಅವರು ವಿನ್ ಆಗಿದ್ದಾರೆ. ರಕ್ಷಿತಾ ಮಾಳು ಅವರು ನಿಜವಾಗ್ಲೂ ಕೂಡ ಸೂಪರ್ ಆಗಿ ಗೇಮ್ ಆಡಿದ್ರು. ಏನೋ ಬಾಲ್ ಕಲೆಕ್ಟ್ ಮಾಡ್ಕೊಳೋ ಅಂತ ಗೇಮ್ ಇತ್ತಲ್ಲ, ಅದನ್ನ ಹಂಡ್ರೆಡ್ ಪರ್ಸೆಂಟ್ ಕೊಟ್ಟರು. ಯಾಕೆಂದ್ರೆ ಫಸ್ಟು ಆ ಬಾಲ್ ಕಲೆಕ್ಟ್ ಮಾಡ್ಕೊಳೋ ಗೇಮಲ್ಲಿ ಫಸ್ಟ್ ಹೋಗಿ ಬಾಲ್ನ ತಗೊಂಡು ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ಆಯ್ತಾ ಹೋಗಿ ಬಾಲ್ನ ಟ್ರೈ ಒಳಗೆ ಹಾಕಿದ್ದು ನಮ್ಮ ಮಾಳು ಮತ್ತೆ ರಕ್ಷಿತಾ. ನಿಜವಾಗ್ಲೂ ರಕ್ಷಿತಾ ಗೇಮ್ ಅಂತ ಬಂದ್ರೆ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ, ಮಾಳು ಅಷ್ಟೇನೆ ಗೇಮ್ ಅಂತ ಬಂದ್ರೆ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತಾರೆ. ನನಗೆ ಮಾಳು ಮತ್ತೆ ನಮ್ಮ ರಕ್ಷಿತನ ಗೇಮ್ ನೋಡಿದಾಗ ನನಗೆ ಏನು ಅನಿಸ್ತು ಗೊತ್ತಾ, ಇವರಿಬ್ರು ಸೂಪರ್ ಜೋಡಿ. ಇವರಿಬ್ರು ಗೇಮ್ ಆಡಬೇಕು ಅಂತ ನಿಂತ್ರೆ ಮಾಳು ರಕ್ಷಿತಾ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತಾರೆ. ನಮ್ಮ ಉತ್ತರ ಕರ್ನಾಟಕದ ಹುಡುಗ ಗೇಮ್ ಆಡಕ್ ನಿಂತ್ರೆ ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾನೆ. ಅದೇ ರೀತಿ ನಮ್ಮ ತುಳುನಾಡಿನ ಹುಡುಗಿ ರಕ್ಷಿತಾ ಗೇಮು ಅಂತ ಬಂದ್ರೆ ಆಯ್ತಾ ನೆಕ್ಸ್ಟ್ ಲೆವೆಲಲ್ಲಿ ಚಿತ ಚಿತಕ್ಕಿಂತ ಜೋರಾಗಿ ಕೊಡ್ತಾಳೆ. ನಿಜವಾಗ್ಲೂ ಈಗ ನಮ್ಮ ರಕ್ಷಿತಾ ಇಡೀ ಕರ್ನಾಟಕವೇ ಮೆಚ್ಚುವಂತ ಹುಡುಗಿಯಾಗಿದ್ದಾಳೆ. ಇಷ್ಟು ದಿನ ಆಯ್ತಾ ಕನ್ನಡ ಬರಲ್ಲ ಕನ್ನಡ ಬರಲ್ಲ ಅಂತಿದ್ದಂತಹ ನಮ್ಮ ರಕ್ಷಿತಾ ಈಗ ಆಗೋ ಈಗೋ ಮಾಡಿ ಆಯ್ತಾ ಒಂದು ಮಟ್ಟಕ್ಕೆ ಕನ್ನಡ ಕಲಿತು ಇಡೀ ಕರ್ನಾಟಕವೇ ರಕ್ಷಿತನ ಇಷ್ಟಪಡೋ ರೀತಿಯಾಗಿದೆ. ನಮ್ಮ ಮಾಳು ಮತ್ತು ರಕ್ಷಿತನ ಜೋಡಿ ಈ ವೀಕ್ಲಿ ಟಾಸ್ಕಿನ ಫಸ್ಟ್ ಗೇಮನ್ನ ವಿನ್ ಆಗಿದೆ. ವಿನ್ ಆದ್ಮೇಲೆ ತುಂಬಾ ಜನ ಎಕ್ಸ್ಪೆಕ್ಟೇಷನ್ ಇತ್ತು ಅಂತಂದ್ರೆ ಆ ರಕ್ಷಿತಾ ಏನು ರಕ್ಷಿತಾ ಮಾಳು ಜೋಡಿ ಇದೆಯಲ್ಲ, ನಮ್ಮ ಗಿಲ್ಲಿ ನಟನ್ನು ಕಾವ್ಯನು ಹೊರಗಡೆ ಇಡ್ಬೋದು ಅಂತೇಳಿ ತುಂಬಾ ಎಲ್ಲರೂ ಯೋಚನೆ ಮಾಡ್ತಾ ಇದ್ರು. ಬಟ್ ರಕ್ಷಿತಾ ತುಂಬಾನೇ ಯೋಚನೆ ಮಾಡ್ತಾಳೆ. ಯಾಕೆಂದ್ರೆ ರಕ್ಷಿತನ್ಗೆ ಗೊತ್ತು, ಅವರು ಡೇ ಒನ್ನಿಂದ ಕಷ್ಟಪಟ್ಕೊಂಡು ಗೇಮ್ ಆಡ್ಕೊಂಡು ಬಂದಿದ್ದಾರೆ ಕಾವ್ಯ ಮತ್ತು ಗಿಲ್ಲಿ ನಟ. ಗಿಲ್ಲಿ ನಟನ್ನ ಹೊರಗಿಡುವಷ್ಟು ದಡ್ಡಿ ರಕ್ಷಿತಾ ಅಲ್ವೇ ಅಲ್ಲ. ಯಾಕೆಂದ್ರೆ ರಕ್ಷಿತನ್ಗೆ ಗೊತ್ತು, ಆ ಗಿಲ್ಲಿ ನಟ ಕಾವ್ಯ ಡೇ ಒನ್ನಿಂದ ಗೇಮ್ ಆಡ್ಕೊಂಡ್ ಬಂದಿದ್ದಾರೆ, ಅವರು ಕಷ್ಟಪಡ್ತಾ ಇದ್ದಾರೆ, ಅವ್ರನ್ನ ಹೊರಗಿಟ್ರೆ ಅದೇನ್ ಲಾಭ, ನನಗೇನ್ ಲಾಭ ಅನ್ನೋದು ರಕ್ಷಿತಾ. ಅದು ಎಕ್ಸ್ಪೆಷಲಿ ಆಯ್ತಾ ಗಿಲ್ಲಿ ನಟನ ಮೇಲೆ ಆಯ್ತಾ ರಕ್ಷಿತನ್ಗೆ ಒಂದು ಪ್ರೀತಿ, ಒಂದು ಕನ್ಸರ್ನ್ ಇದೆ, ಒಂದು ಸಾಫ್ಟ್ ಕಾರ್ನರ್ ಇದೆ. ಹಾಗಾಗಿ ರಕ್ಷಿತಾ ಯಾವುದೇ ಕಾರಣಕ್ಕೂ ಗಿಲ್ಲಿ ನಟನ್ನ ಹೊರಗಿಡೋದು ಡೌಟು ಅಂತ ನಾನು ಹೇಳಿದ್ದೆ. ಖಂಡಿತವಾಗ್ಲೂ ರಕ್ಷಿತಾ ಹಾಗೆ ಮಾಡಿದಾಳೆ. ಗಿಲ್ಲಿ ನಟ ಮತ್ತು ಕಾವ್ಯ ಜೋಡಿನ ಗೇಮಿಂದ ಹೊರಗಡೆ ಇಟ್ಟಿಲ್ಲ. ವಿನ್ ಆದಂತಹ ನಮ್ಮ ಮಾಳು ಮತ್ತು ರಕ್ಷಿತಾ ಯಾವ ಜೋಡಿನ ಹೊರಗಡೆ ಇಟ್ಟಿದ್ದಾರೆ ಅಂದ್ರೆ ರಜತ್ ಮತ್ತು ಚೈತ್ರ ಕುಂದಾಪುರ್ ಜೋಡಿನ. ಈ ಅಂದ್ರೆ ಈ ವೀಕ್ಲಿ ಗೇಮು, ವೀಕ್ಲಿ ಗೇಮ್ ಅನ್ನೋದಕ್ಕಿಂತನೂ ಇದರಲ್ಲಿ ಅವ್ರು ಯಾರು ಹೊರಗಡೆ ಹೋಗ್ತಾರೆ ಗೇಮಿಂದ, ಅವರು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಡೆ ಇರಬೇಕು. ಅಂದರೆ ಯಾರನ್ನ ಹೊರಗಡೆ ಹಾಕ್ತಾರೆ ಗೇಮಿಂದ, ಆ ಜೋಡಿ ಬಂದ್ಬಿಟ್ಟು ಕ್ಯಾಪ್ಟನ್ಸಿಯಿಂದ ಹೊರಗಡೆ ಇರಬೇಕು. ಈ ನಮ್ಮ ವಿನ್ ಆದಂತಹ ರಕ್ಷಿತಾ ಮತ್ತು ಮಾಳು ಅವರು ಈ ಸಾರಿ ಆಯ್ತಾ ಈ ವೀಕು ಕ್ಯಾಪ್ಟನ್ಸಿಯಿಂದ ಹೊರಗಿಟ್ಟಿರುವಂಥ ಜೋಡಿ ಅಂದರೆ ಯಾರಪ್ಪ ಅಂತಂದರೆ ನಮ್ಮ ರಜತ್ ಮತ್ತು ಚೈತ್ರ ಅವ್ರನ್ನ ಗೇಮಿನಿಂದ ಹೊರಗಡೆ ಇಟ್ಟಿದ್ದಾರೆ ಮಾಳು ಮತ್ತು ರಕ್ಷಿತಾ. ಸೂಪರ್, ನನಗೆ ಆಯ್ಕೆ ಸೂಪರ್ ಅಂತು. ರಕ್ಷಿತಾ ಮತ್ತು ಮಾಳು ಅವರ ಆಯ್ಕೆ ರಜತ್ ಮತ್ತು ಚೈತ್ರ ಅವರಿಬ್ಬರು ಹೊರಗಡೆ ಇಟ್ಟಿದ್ದು ನನಗೆ ಒಳ್ಳೇದೇ ಆಯ್ತು. ಯಾಕೆಂದರೆ ಅವರು ಈಗ ರೀಸೆಂಟಾಗಿ ಬಂದಿರೋರು, ಅದು ಬೇರೆ ಅವರು ನಾಮಿನೇಷನಲ್ಲಿ ಕೂಡ ಇಲ್ಲ, ಹಾಗಾಗಿ ಬೇರೆಯವರು ನಾಮಿನೇಷನಲ್ಲಿ ಇದ್ದಾರೆ. ಹಾಗಾಗಿ ಅವರಿಗೆ ಗೇಮ್ ಆಡೋಕ್ಕೆ ಚಾನ್ಸ್ ಸಿಕ್ಕಿದ್ರೆ ನಿಜವಾಗ್ಲೂ ಒಳ್ಳೇದು. ಅದನ್ನ ತುಂಬ ಚೆನ್ನಾಗಿ ಯೋಚನೆ ಮಾಡಿದಾಳೆ ರಕ್ಷಿತಾ. ಅದಕ್ಕೆ ಹೇಳೋದು, ರಕ್ಷಿತನ್ಗಿರುವ ಮೆಚುರಿಟಿ ಇದೆಯಲ್ಲ ಅದು ನೆಕ್ಸ್ಟ್ ಲೆವೆಲು. ರಕ್ಷಿತಾ ಮಾಳು ಆಯಿತಾ ತುಂಬಾ ಮೆಚುರಿಟಿ ಇರೋರು, ತುಂಬ ಒಳ್ಳೆ ಮನಸ್ಸಿರೋ ಅಂಥವ್ರು. ಹಾಗಾಗಿ ತುಂಬ ಯೋಚನೆ ಮಾಡೇನೆ ರಜತ್ ಮತ್ತು ಚೈತ್ರ ಜೋಡಿನ ಆಟದಿಂದ ಹೊರಗಡೆ ಇಟ್ಟಿದ್ದಾರೆ. ಅಂದರೆ ಈ ವೀಕ್ಲಿ ಟಾಸ್ಕ್ ಫಸ್ಟು ಏನು ಆಯ್ತಾ ಬಾಲ್ನ ಕಲೆಕ್ಟ್ ಮಾಡುವ ಟಾಸ್ಕನ್ನ ಗೆದ್ದಂತಹ ರಕ್ಷಿತಾ ಮತ್ತು ಮಾಳು ಅವರಿಗೆ ನಿಜವಾಗ್ಲೂ ಕಂಗ್ರ್ಯಾಚುಲೇಷನ್ ಹೇಳೋಣ. ಸೂಪರಾಗಿ ಗೇಮ್ ಆಡಿದ್ದಾರೆ, ನನಗಂತೂ ಖುಷಿ ಆಯಿತು. ಎರಡನೇ ಗೇಮಲ್ಲಿ ನಿಮ್ಮೆಲ್ಲರಿಗೂ ಗೊತ್ತು ಅಶ್ವಿನಿ ಗೌಡ ರಘು ಅವರು ವಿನ್ ಆಗಿದ್ದಾರೆ. ಅವರು ಯಾರನ್ನ ಗೇಮಿನಿಂದ ಹೊರಗಡೆ ಇಡ್ತಾರೆ ಅನ್ನೋದನ್ನ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ. ವೆರಿ ಸೂನ್ ಅದ್ರ ಬಗ್ಗೆ ಕೂಡ ನಿಮಗೆ ಅಪ್ಡೇಟ್ ಕೊಡ್ತೀನಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.